ಕೂಡ ಶರಣು ಶರಣು ಎನ್ನುತ್ತಿದ್ದೇನಯ್ಯ. ಅಚಲವಪ್ಪ ಲಿಂಗವನೊಲಿಸಿದ, ಅಚಲವಪ್ಪ ಲಿಂಗವನೊಲಿಸಿದ ಶರಣರಿಗೆ ಶರಣು, ಶರಣರಿಗೆ ಶರಣು. ಎಲ್ಲರಿಗೂ ಶರಣು ಶರಣು. ಶ್ರೀ ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಈ ದಿನ ಶ್ರೀ ರಾಮಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಯ ನಿಮಿತ್ತ ಇಡೀ ದೇಶದಾದ್ಯಂತ ಒಂದು ದೇಶಭಕ್ತಿಯ ಜೊತೆಗೆ ರಾಮಭಕ್ತಿಯನ್ನು ಮೇಳೈಸಿ ನಾವು ಸಹ ರಾಮನ ಹಾಗೆ ಪಿತೃವಾಕ್ಯ ಪರಿಪಾಲನೆಯನ್ನು ಮಾಡುವ ಒಂದು ಪ್ರೇರಣೆ ಮತ್ತು ನಮ್ಮ ನಮ್ಮ ಜನ್ಮಭೂಮಿ ಅದು ಸ್ವರ್ಗಕ್ಕಿಂತಲೂ ಹಿರಿದಾದದ್ದು ಅನ್ನೋದನ್ನು ಆ ಬಂಗಾರದ ನಗರಿ ಶ್ರೀರಾಮನ ವಶವಾಗಿದ್ದರೂ ಸಹ ಮತ್ತೆ ಆತ ಪುನಃ ಅಯೋಧ್ಯೆಗೆ ಬರುವ, ತನ್ನ ಜನ್ಮಭೂಮಿಯನ್ನು ಗೌರವಿಸುವ ಆ ಎಲ್ಲ ಭಾವನೆಗಳನ್ನು ಬಾಚಿಕೊಳ್ಳೋಣ, ರಾಮನ ಆದರ್ಶಗಳನ್ನೆಲ್ಲ ಆಲಿಂಗಿಸೋಣ, ಆರಾಧಿಸೋಣ. ಜೊತೆಗೆ ಒಂದಿಷ್ಟು ರಹಸ್ಯಗಳನ್ನು ನಿಮ್ಮ ಮುಂದಿಡೋದಕ್ಕೆ ಇಷ್ಟಪಡ್ತೇನೆ. ನಿಮಗೆ ಗೊತ್ತಿಲ್ಲದ ಹಾಗೂ ಮಕ್ಕಳಾಗಿದ್ರೂ ಸಹ ನಿಮಗೆ ಗೊತ್ತಾಗಬೇಕು ಅನ್ನೋ ಕೆಲವು ವಿಚಾರಗಳನ್ನು ನಿಮ್ಮ ಮುಂದಿಡೋಕ್ಕೆ ಇಷ್ಟಪಡ್ತೇನೆ. ನಾನು ಮಕ್ಕಳನ್ನು ನೋಡಿ ಮಾತಾಡ್ತಾ ಇದ್ದೇನೆ. ಹಿರಿಯರು ಕೂಡ ಮಕ್ಕಳಿಗೋಸ್ಕರ ಈ ಮಾತುಗಳನ್ನು ಕೇಳಿಸ್ಕೊಳ್ತಾರೆ ಅಂತ ಅಂದ್ಕೊಳ್ತೇನೆ. ಮಕ್ಕಳೇ, ಯಾರೂ ಸಹ ಒಮ್ಮೆಲೆ ದೊಡ್ಡವರಾಗೋದಿಲ್ಲ, ಸಣ್ಣವರೇ ದೊಡ್ಡವರಾಗೋದು. ಮತ್ತು ಒಮ್ಮೆಲೆ ದೊಡ್ಡವರಾದ್ಮೇಲೆ ಆದರ್ಶಗಳು ಆಕಾಶದಿಂದ ನಮ್ಮ ಮೇಲೆ ಸುರಿಯೋದಿಲ್ಲ.
ಮಕ್ಕಳಿರುವಾಗ ನೀವು ಶಾಂತವಾಗಿ ಕೂತ್ಕೊಂಡ್ರೆ ನನ್ನ ಧ್ವನಿ ನಿಮಗೆ ಕೇಳಿಸ್ತದೆ. ನೋಡಿ, ಎಷ್ಟು ಸ್ತಬ್ಧವಾಗಿ ಕೂತ್ಕೊಳ್ತೀರಿ ಅಷ್ಟು ನೀವು ನನ್ನ ಧ್ವನಿಯನ್ನಷ್ಟೇ ಅಲ್ಲ, ಶ್ರೀರಾಮನ ಧ್ವನಿಯನ್ನೇ ಕೇಳಿಸ್ಕೊಳ್ಬೋದು. ನಾವು ಒಮ್ಮೆಲೆ ದೊಡ್ಡವರಾದ ತಕ್ಷಣ ಯಾವುದೇ ಆದರ್ಶ ನಮ್ಮ ಮೇಲಿಂದ ಸುರಿಯೋದಿಲ್ಲ. ನಾವು ಎಳೆಯರಿರುವಾಗ ಏನನ್ನ ಅಳವಡಿಸ್ಕೊಂಡಿರ್ತೀವಿ, ಏನು ಬೀಜಾರೋಪಣ ಮಾಡಿರ್ತೀವಿ, ಅದೇ ನಿಧಾನ ಬೆಳೆದು ದೊಡ್ಡವರಾದ ಮೇಲೆ ನಮ್ಮನ್ನು ಮಹಾತ್ಮ ಸ್ಥಿತಿಗೆ ಕರೆದೊಯ್ತದೆ ಅಂತ. ರಾಮನನ್ನು ಆರಾಧಿಸಿದ ಅತಿ ದೊಡ್ಡ ವ್ಯಕ್ತಿ ನಮ್ಮ ಮುಂದೆ ಮಹಾತ್ಮ ಗಾಂಧೀಜಿ. ಆದರೆ ಒಮ್ಮೆಲೆ ಬೆಳಗಾಗಷ್ಟಕ್ಕೆ ಅವರು ಮಹಾತ್ಮ ಅನಿಸ್ಕೊಳ್ಳಿಲ್ಲ. ನಿಮ್ಮ ಹಾಗೆ ಚಿಕ್ಕ ಮಗು ಇದ್ದಾಗ ಶಾಲಾ ಶಿಕ್ಷಕರೇ ನೋಡಿ ಬರೆ ಅಂತ ಹೇಳಿದ್ರೂ ಕೂಡ ಗುರುಗಳ ಮಾತನ್ನೇ ಅಲ್ಲಗಳೆದು, ಹೌದಾ, ನನ್ನ ಆತ್ಮ ಸಾಕ್ಷಿಯಾಗಿ, ನನ್ನ ಮನಸ್ಸು ಸಾಕ್ಷಿಯಾಗಿ ನಾನು ವರ್ತಿಸುತ್ತೇನೆ ಮತ್ತು ನನ್ನ ವರ್ತನೆಗಳೇ ನನ್ನಲ್ಲಿ ಬದಲಾವಣೆ ಮತ್ತು ಬೆಳವಣಿಗೆಯನ್ನು ತರುತ್ತವೆ ಅನ್ನೋದನ್ನು ಬಾಲಕ ಗಾಂಧೀಜಿ ಅಳವಡಿಸಿಕೊಂಡಿದ್ರಿಂದ ಮುಂದೆ ಬ್ರಿಟಿಷರನ್ನ ಎದುರು ಹಾಕಿಕೊಳ್ಳುವ ಶಕ್ತಿ ಅವರಿಗೆ ಬಂತು. ಇಲ್ಲ ಅಂದಿದ್ರೆ ಅವರು ಬ್ಯಾರಿಸ್ಟರ್ ಆಗಿ, ಹೌದಾ, ಬ್ರಿಟಿಷರ ಆ ಬಾಲ ಹಿಡ್ಕೊಂಡು ಅವ್ರು ಹೇಳ್ದಂಗೆ ಕೇಳಿಕೊಂಡು ಅವರ ವಶವರ್ತಿಯಾಗಿ ಅವರೇನಾದರೂ ವರ್ತಿಸಿದ್ರೆ ಏನಾಗ್ತಿತ್ತು ಕತೆ, ಏನಾಗ್ತಿತ್ತು ಅಂತ ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಅಸಾಧ್ಯ, ಹೌದಾ? ಅಂದರೆ ವರ್ತನೆ ಅನ್ನೋದು ಬಾಲಕನಾಗಿದ್ದಾಗ ಬೀಜಾರೋಪಣವಾಗಿದ್ದ ವರ್ತನೆ ಅವರಲ್ಲಿ ಏನೆಲ್ಲ ಬದಲಾವಣೆ ತಂದಿತು ಮತ್ತು ಏನಾಗಿ ಅವರು ಬೆಳೆದರು ಅನ್ನೋದು ಮಹಾತ್ಮರಾದ ಬಳಿಕಿನ ಆ ಬೆಳವಣಿಗೆ ಅಲ್ಲ, ಆ ಬದಲಾವಣೆಯ ಬೀಜ ಮಕ್ಕಳಿದ್ದಾಗಲೇ ಅದು ಬೀಜಾರೋಪಣ ಆಗಿತ್ತು.
ಇನ್ನೊಂದು ಮಹಾತ್ಮ ಗಾಂಧೀಜಿಯವರ ಒಂದು ಶ್ರದ್ಧೆ, ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್ ಅವರ ಪ್ರಾರ್ಥನೆಯಾಗಿತ್ತು. ಯಾವ ರೀತಿ ಈ ಒಂದು ದಿನ ನಾವು ಒಂದು ಭಕ್ತಿ ಪರವಶೆಯಿಂದ ಶ್ರದ್ಧೆಯಿಂದ ರಾಮ ಭಕ್ತಿಯನ್ನ ಸಂಭ್ರಮಿಸ್ತಾ ಇದ್ದೀವೋ, ಆವತ್ತು ಗುಲಾಮಗಿರಿಯಲ್ಲಿದ್ದ ಸಮಯದಲ್ಲಿ, ನಾವೀಗ ಸ್ವತಂತ್ರ ಭಾರತದಲ್ಲಿದ್ದೇವೆ, ಸಾರ್ವಭೌಮತ್ವವನ್ನು ಪಡೆದಿದ್ದೇವೆ, ಈ ಒಂದು ದಿನವನ್ನ ಏನೋ ಸಂಭ್ರಮಿಸ್ತಾ ಇದ್ದೇವೆ. ಆದರೆ ಆವತ್ತು ಗುಲಾಮಗಿರಿಯಲ್ಲಿದ್ದ ದಿನಗಳಲ್ಲಿ, ಬ್ರಿಟಿಷರ ಸಮಯದಲ್ಲಿ, ಆ ಗೋಡೆಗಳಿಗೂ ಕಿವಿ ಇದೆ, ನಾಲ್ಕು ಜನ ಕೂಡ ಸೇರಬಾರದು ಅನ್ನುವಷ್ಟು ಕಾವಲಿರುವ ಸಮಯದಲ್ಲಿಯೂ ಸಹ ಗಾಂಧೀಜಿ ಲಕ್ಷ ಲಕ್ಷ ಜನರನ್ನ ಒತ್ತಟ್ಟಿಗೆ ಸೇರಿಸಿ ಮತ್ತು ಊರೂರಲ್ಲಿ ಅವರವರ ಊರಲ್ಲಿಯೇ ಗಾಂಧೀಜಿ ಇರುವಲ್ಲಿ ಪ್ರಾರ್ಥನೆ ಮತ್ತು ಎಲ್ಲಿ ಎಲ್ಲಿ ಜನ ಗಾಂಧೀಜಿಯ ಧ್ವನಿಯನ್ನ ಕೇಳಿಸಿಕೊಂಡಿದ್ದರೋ, ಆವತ್ತು ಮೈಕ್ ಇರಲಿಲ್ಲ, ಆವತ್ತು ಟಿ ವಿ ಇರಲಿಲ್ಲ, ಆವತ್ತು ನ್ಯೂಸ್ ಪೇಪರ್ಗಳು ಇಷ್ಟು ಪ್ರಮಾಣದಲ್ಲಿ ಹರಡುತ್ತಿರಲಿಲ್ಲ, ಹೌದಾ? ಟೆಲಿಫೋನ್ ಇರಲಿಲ್ಲ, ಯಾವುದೇ ಸೌಲಭ್ಯಗಳಿಲ್ಲದ ಸಮಯದಲ್ಲಿ ಇಡೀ ದೇಶ ಇಡೀ ದೇಶ ಪಾಕಿಸ್ತಾನ ಸಮೇತ ಮುಸ್ಲಿಮರು, ಹಿಂದೂಗಳು ಎಲ್ಲರೂ ಸಹ ಸಮಾನವಾಗಿ ಪ್ರಾರ್ಥನೆಯನ್ನ ಮಾಡುವಂತಹ ಒಂದು ಸಂಭ್ರಮ. ಪ್ರತಿದಿನ ಸೂರ್ಯ ಬರುವ ಮೊದಲೇ ಇವರ ಪ್ರಾರ್ಥನೆ ಮುಗಿಯುತ್ತಿತ್ತು. ಅದು ಎಂತಹ ಧ್ವನಿ, ಯಾವ ಶಕ್ತಿ ಗಾಂಧೀಜಿಯಲ್ಲಿ ಇರಬಹುದು? ಅದು ಕೂಡ ಒಮ್ಮೆಲೆ ಬರಲಿಲ್ಲ. ಮಗುವಾಗಿದ್ದಾಗ ಅವರಲ್ಲಿ ಅಂಕುರಿಸಲ್ಪಟ್ಟ ಆ ರಾಮ ಭಕ್ತಿಯೇ ಮುಂದೆ ಅದು ಬೆಳೆದು ಹೆಮ್ಮರವಾಯಿತು. ಎಷ್ಟು ಹೆಮ್ಮರವಾಯಿತು ಮಕ್ಕಳೇ ಕೇಳಿ. ರಾಮ ರಾಮ ಅಂತ ಕಲಿಸಿದ್ರೆ ಒಂದು ಗಿಳಿ ಕೂಡ ಕಲೀತದೆ. ರಾಮ ರಾಮ ಅನ್ನೋದಕ್ಕೆ ಗಿಳಿ ಕೂಡ ಕಲೀತದೆ. ಆದರೆ ಅದನ್ನೇನಾದರೂ ಒಂದು ಬೆಕ್ಕು ಹಿಡಿಯಕ್ಕೆ ಬಂದರೆ ಅದು ಏನನ್ನತ್ತೆ? ರಾಮ ರಾಮ ಅನ್ನತ್ತಾ? ಅಂತದ? ಏನನ್ನತ್ತೆ? ಕಿರ್ರನ್ನತ್ತೆ ಅಲ್ಲೇನಪ್ಪ? ಹಾ ಹಾ ಆದರೆ ಪ್ರಾರ್ಥನೆಯನ್ನ ಮುಗಿಸಿ ಹೊರಬರುತ್ತಿರುವ ಗಾಂಧೀಜಿಯವರ ಎದೆಗೆ ಗುಂಡೇಟು ಬಿದ್ದಾಗ ಅವರಿಂದ ಬಂದ ಧ್ವನಿ ಏನಾಗಿದ್ದಿತು?
ಹೌದು, ಅಂದ್ರೆ ಬರೀ ಕಂಠಪಾಠ ಮಾಡಿದ ರಾಮನಾಮವಾಗಿದ್ದರೆ ಅದು ಸಾಧ್ಯವಿದ್ದಿತೇನು? ಇಲ್ಲ. ಬರೀ ರಾಜ ರಾಮನ ಘೋಷಣೆ ಮಾಡಿದ್ದಿದ್ದರೆ ಅದು ಸಂಭವಿಸುತ್ತಿದ್ದಿತೇನು? ಯಾವುದೋ ರಾಜಕೀಯ ಕಾರಣಕ್ಕೆ ನನ್ನ ಪಕ್ಷ ನಿನ್ನ ಪಕ್ಷ ಅಂತ ರಾಮನಾಮವನ್ನ ಬಳಸಿಕೊಂಡಿದ್ದಿದ್ದರೆ ಸಾಧ್ಯವಿದ್ದಿತೇನು? ಇದ್ದಿತೇನು? ಹೊರಗಡೆ ಗುಡಿಯೊಂದರಲ್ಲಿ ರಾಮನಿದ್ದಾನೆ ಅಂತ ಅವರು ಪ್ರಾರ್ಥಿಸಿದ್ದಿದ್ದರೆ ಆ ರಾಮನಾಮ ಆ ಗುಂಡೇಟು ಹಾಕಿದಾಗ ಆ ರಾಮನಾಮ ಅವರ ಬಾಯಿಂದ ಹೊರಬರುತ್ತಿದ್ದಿತೇನು? ಅವರ ಹೃದಯವೇ ರಾಮನಿಗೆ ಮಂದಿರವಾಗಿದ್ದಿತು. ಅವರ ಆತ್ಮನೇ ರಾಮನಾಗಿದ್ದುದರಿಂದ ಒಳಗೆ ಕುಳಿತು ಆ ಆತ್ಮವೇ ಆ ರಾಮನಾಮವನ್ನು ಉಲಿಯುವುದು ಸಾಧ್ಯವಾಯಿತು. ಇದು ಪ್ರತ್ಯಕ್ಷ ಜೀವಂತ ಉದಾಹರಣೆ ನಮ್ಮ ಮುಂದಿದೆ ಅಂತ. ಹಾಗಾದರೆ ನಮ್ಮ ಭಕ್ತಿ ಫಲಪ್ರದವಾಗಬೇಕು. ಪರೀಕ್ಷಾ ಸಮಯದಲ್ಲಿ ನಾವು ಓದಿದ್ದು ನೆನಪು ಬರ್ಬೇಕಾ ಅಥವಾ ಮರ್ತು ಹೋಗ್ಬಿಡ್ಬೇಕಾ? ನಾವು ಇಡೀ ಆಯಸ್ಸೆಲ್ಲ ರಾಮ ರಾಮ ಅಂತ ಹೇಳಿದ್ದು ಕಷ್ಟ ಸಮಯದಲ್ಲಿ ನೆನಪಿಗೆ ಬರ್ಬೇಕಾ ಅಥವಾ ಮರ್ತು ಬಿಡ್ಬೇಕಾ? ನೆನಪು ಬರಬೇಕು ಅಂದ್ರೆ ನಾವು ರಾಮನಾಗಬೇಕು. ರಾಮನಾಗದೆ ರಾಮನನ್ನ ಭಕ್ತಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಒಪ್ಪಿಗೆ ಇದೆಯಾ? ಶಿವನಾಗಬೇಕು, ಶಿವನನ್ನ ಪೂಜಿಸಬೇಕಾದರೆ. ಗಣೇಶನಾಗಬೇಕು, ಗಣೇಶನನ್ನ ಪೂಜಿಸಬೇಕಾದರೆ. ಹಾಗಾದರೆ ರಾಮನಾಗಬೇಕು ಅದರ ಅರ್ಥ ಏನು ನಿಮ್ಗೆ ಗೊತ್ತಾ? ರಾಮ ಅಯೋಧ್ಯೆಯಲ್ಲಿ ಹುಟ್ಟುವ ಮೊದಲೇ ಅದೆಷ್ಟೋ ಕಾಲದ ಹಿಂದೆ ವಾಲ್ಮೀಕಿ ರಾಮಾಯಣ ಎನ್ನುವ ಮಹಾಕಾವ್ಯವನ್ನ ಬರೆದಾಗಿತ್ತು. ಇದು ಗೊತ್ತಾ? ರಾಮಾಯಣವನ್ನ ಬರೆದಾದ ಬಳಿಕ ಎಷ್ಟೋ ಕಾಲದ ನಂತರ ಅಯೋಧ್ಯೆಯಲ್ಲಿ ರಾಮ ಹುಟ್ಟಿದ್ದು. ಇದರರ್ಥ ರಾಮ ಹುಟ್ಟುತ್ತಲೇ ಇರುತ್ತಾನೆ. ಅಯೋಧ್ಯೆಯಲ್ಲಿ ಹುಟ್ಟಿದಂತೆ ನಮ್ಮೊಳಗೆಯೂ ಹುಟ್ಟುತ್ತಲೇ ಇರುತ್ತಾನೆ. ನಂಬಿಕೆ ಇದೆಯಾ? ಹಾಗಾದ್ರೆ ಅಯೋಧ್ಯೆ ಅಂದ ತಕ್ಷಣ ನಿಮ್ಗೆ ನೆನಪಾಗೋದೇನು?
ಎಲ್ಲಿದೆ? ಅಯೋಧ್ಯೆ ಎಲ್ಲಿದೆ? ಉತ್ತರ ಪ್ರದೇಶದಲ್ಲಿದೆ ಅಲ್ವಾ? ಹೌದು ಹೌದು. ಹಾ, ನೋಡಿ, ಅಯೋಧ್ಯೆ ನಿಮ್ಮೊಳಗೂ ಇದೆ. ಎಲ್ಲಿದೆ ನೋಡಿ? ನಿಮಗೆ ಕೆಲವು ರಹಸ್ಯ ಹೇಳ್ತೀನಿ ಅಂತ ಹೇಳಿದ್ದೆ. ನೋಡಿ, ಈಗ ಎಚ್ಚರದಲ್ಲಿ ನಿಮ್ಮ ಕಣ್ಣು, ಕೈ, ಕಾಲು ಎಲ್ಲ ಕೆಲಸ ಮಾಡ್ತಾ ಇತ್ತಾ? ಹೌದು. ನೀವು ಮಲ್ಕೊಂಡಾಗ ಕನಸು ಬೀಳ್ತತೆ, ಆವಾಗ ಈ ಕಣ್ಣು, ಈ ಕಾಲು, ಈ ಕೈ ಕೆಲಸ ಮಾಡ್ತತಾ? ಮತ್ತೆ ಅಲ್ಲೂ ಕೂಡ ಕನಸಲ್ಲಿ ನೋಡ್ತೀರಲ್ಲ, ಮಾತಾಡ್ತೀರಲ್ಲ, ಅನುಭವಿಸ್ತೀರಲ್ಲ, ಅಲ್ಲಿ ಯಾರು ಇರ್ತಾರೆ? ಅಲ್ಲೊಂದು ಬೇರೆ ಶರೀರ ಇರುತ್ತೆ, ಅದಕ್ಕೆ ಸೂಕ್ಷ್ಮ ಶರೀರ ಅಂತ ಕರೀತಾರೆ. ಈ ಜಾಗರದಲ್ಲಿ ಸ್ಥೂಲ ಶರೀರ ಕೆಲಸ ಮಾಡ್ತಾ ಇರ್ತತೆ, ಹೌದು? ಕನಸಲ್ಲಿ ಸೂಕ್ಷ್ಮ ಶರೀರ ಕೆಲಸ ಮಾಡ್ತಾ ಇರ್ತದೆ. ಮಲ್ಕೊಂಡಾಗ ಆನಂದವಾಗಿರ್ತೀರಲ್ವಾ, ಅಲ್ಲಿ ಈ ಕೈ ಕಾಲು ಕೆಲಸ ಮಾಡ್ತಿರ್ತತ? ಕನ್ಸಲ್ಲಿರೋ ಮನ್ಸು ಕೆಲಸ ಮಾಡ್ತಿರ್ತತ? ಇಲ್ಲ. ಹಾಗಿದ್ರೆ ಅಲ್ಲಿ ಇರೋ ಶರೀರಕ್ಕೆ ಕಾರಣ ಶರೀರ ಅಂತ ಕರೀತಾರೆ. ಆ ಕಾರಣ ಶರೀರಕ್ಕೇನೆ ಅಯೋಧ್ಯ, ಅಯೋಧ್ಯಾಪುರ ಅಂತ ಹೇಳ್ತಾರೆ. ಇದಕ್ಕೆ ಪ್ರಮಾಣ ಇದೆ. ನೀವು ಯಾರಾದರೂ ದೇವಿ ಪಾರಾಯಣ ಮಾಡಿದರೆ ಶ್ರೀಮದ್ ಪರಮಹಂಸ ಪರಿವ್ರಾಜಕಾಚಾರ್ಯ ಆ ಚಿದಾನಂದ ಅವಧೂತರು ಬರೆದಂತಹ ದೇವಿ ಪಾರಾಯಣದ ಪೀಠಿಕೆಯಲ್ಲಿ ಅದು ಬರ್ತದೆ. ಪರಮ ಪರತರ ಪರಮ ಮಂಗಲ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಕಲ ಅಭೀಷ್ಟವ ನಿರುತ ವೀವಾ ಅಯೋಧ್ಯಪುರವನು ಪೊರೆವ ವರಚಿದಾನಂದ ಗುರುಮಾಳ್ ಕೆಮಗೆ ಮಂಗಲವ. ಈ ಅಯೋಧ್ಯಾಪುರ ಅಂದ್ರೆ ನಮ್ಮ ಕಾರಣ ಶರೀರ. ಅಂದ್ರೆ ರಾಮ ಇರೋದು ಎಲ್ಲಿ? ಅಯೋಧ್ಯಾಪುರದಲ್ಲಿ. ಹಾಗಾದ್ರೆ ನಮ್ಮ ಕಾರಣ ಶರೀರ ಇದು ಅಯೋಧ್ಯಾಪುರ. ಅಯೋಧ್ಯಾಪುರದಲ್ಲಿ ನಿಂತು, ಅಂದ್ರೆ ಕಾರಣ ಶರೀರದಲ್ಲಿ ನಿಂತು ಮಹಾಕಾರಣದಲ್ಲಿ ವ್ಯವಹರಿಸುವವನು ರಾಮ, ಶ್ರೀರಾಮ. ಶ್ರೀರಾಮನ ವ್ಯಕ್ತಿತ್ವ ಏನಂತ ಗೊತ್ತಾಯ್ತಾ? ಶ್ರೀರಾಮನಿಗೆ ಈ ಸ್ಥೂಲ ಶರೀರ ಒಂದು ಅಂಗಿ. ಅಂಗಿ ಅಂದ್ರೆ ಗೊತ್ತಾಗ್ತತೆ, ಶರ್ಟ್, ಬಟ್ಟೆ ತರ, ಹಾಕಿಕೊಂಡಿರುವ ಬಟ್ಟೆ ತರ.
ಈ ಸ್ಥೂಲ ಶರೀರ ಅವನಿಗೆ ಬಟ್ಟೆ, ಸೂಕ್ಷ್ಮ ಶರೀರದಲ್ಲಿ ಸೂಕ್ಷ್ಮ ಶರೀರ ಅವನ ಮನೆ. ಕಾರಣ ಶರೀರದಲ್ಲಿ ನಿಂತು ಮಹಾಕಾರಣದಲ್ಲಿ ವ್ಯವಹರಿಸುವವನು. ನಮಗೆ ರಾಮನ್ ವ್ಯವಹಾರ ನಮ್ಮ ವ್ಯವಹಾರಕ್ಕೂ ಎಷ್ಟು ವ್ಯತ್ಯಾಸ ಅನ್ಸತ್ತಲ್ಲ? ಹಾ, ಅಯ್ಯೋ ಹಿಂಗೆ ಮಾಡಿಬಿಟ್ನಲ್ಲ ರಾಮ ಅಂತ ಅನ್ಸತ್ತಲ್ಲಪ್ಪ. ಒಂದಿಷ್ಟಾದರೂ ಜವಾಬ್ದಾರಿ ಬೇಡವಾ, ಒಂದು ಸ್ವಲ್ಪನಾರು ಕಾಳಜಿ ಬೇಡವಾ, ಹಿಂಗೆ ಮಾಡೋದಾ, ಏನಾರು ಅವನು ಅಷ್ಟು ಶಕ್ತಿ ಇದೆ ಅಂತಾರೆ, ಅವನಿಗೆ ಒಂದು ಸ್ವಲ್ಪನಾರು ಶಕ್ತಿ ಉಪಯೋಗ ಮಾಡೋದು ಬೇಡವಾ ಅಂತ ಹಂಗೆ ಅನ್ಸತ್ತಲ್ಲ ಮಕ್ಕಳೇ. ಅವನ ವ್ಯವಹಾರ ಈ ಸ್ಥೂಲ ಜಗತ್ತಿನ ಜೊತೆಗೆ ಇರಲಿಲ್ಲ, ಮಹಾಕಾರಣದಲ್ಲಿ ಆತ ವ್ಯವಹರಿಸುತ್ತಿದ್ದ. ನಿಮಗೆ ಗೊತ್ತಾಯ್ತಲ್ಲ, ನೀವು ಯಾವಾಗಲೂ ಈ ಬಟ್ಟೆ ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡ್ತಿರ್ತೀರಲ್ಲ, ಆದರೆ ಈ ಶರೀರನೇ ಒಂದು ಬಟ್ಟೆ ಅಂತಂದಾಗ ನೀವು ಈ ಶರೀರನ ಚೆನ್ನಾಗಿಟ್ಕೋಬೇಕು ಅಂತ ನಿಮ್ಗೆ ಯೋಚನೆ ಬರುತ್ತಲ್ವಾ? ಈ ಶರೀರ ಚೆನ್ನಾಗಿಟ್ಕೋಬೇಕಾ ಅಥವಾ ಬರೀ ಬಟ್ಟೆನಿಂದ ಆ ವಿಕಾರನ ಮುಚ್ಕೊಳ್ಬೇಕಾ? ಏ ನಾನು ದಪ್ಪ ಇದ್ದೀನಿ ಸಣ್ಣ ಕಾಣಬೇಕು ಅಂತ ಟೈಟ್ ಟೈಟ್ ಬಟ್ಟೆ ಹಾಕೊಳ್ತೀವಿ ಅಲ್ಲೇನಪ್ಪ? ಹಾಕೊಳ್ತೀವಲ್ಲೇನಪ್ಪ? ಅದರಲ್ಲೂ ಹುಡುಗಿರು ಹುಡುಗಿರು ನಾನು ಸ್ಲಿಮ್ಮಾಗಿ ಕಾಣಬೇಕಾ ಅಥವಾ ಸ್ಲಿಮ್ಮಾಗಿ ಇರಬೇಕಾ? ಇರಬೇಕು ತಾನೇ. ಹಂಗಂದ್ರೆ ಈ ಶರೀರನೇ ಅಂಗಿ ಅಂದ್ಕೊಂಡ್ರೆ ನನ್ನ ದೃಷ್ಟಿ ಬದಲಾಯ್ತಾ? ದೃಷ್ಟಿ ಬದ್ ಇಲ್ಲಿವರೆಗೂ ನನ್ನ ದೃಷ್ಟಿ ಈ ಅಂಗಿ ಚೆನ್ನಾಗಿರ್ಬೇಕು ಅಂದ್ಕೊಳ್ತಿದ್ದೆ ಅಲ್ವಾ? ಇವಾಗ ನನ್ನ ಸ್ಥೂಲ ಶರೀರನೇ ನನಗೆ ಅಂಗಿ. ಹಾಂ, ಅದನ್ನು ಕ್ಲೀನಾಗಿ ಇಟ್ಕೋಬೇಕು, ನೀಟಾಗಿ ಇಟ್ಕೋಬೇಕು, ಸ್ವಚ್ಛ ಮತ್ತು ಸುಂದರವಾಗಿ ಇಟ್ಕೋಬೇಕು ಅಂತ ಗೊತ್ತಾಯ್ತಲ್ವ ಮಕ್ಕಳೇ? ಹೊರಗಿನ ಬಟ್ಟೆ ಕಡೆ ಗಮನ ಕೊಡಬೇಕಾ ಅಥವಾ ನನ್ನ ಶರೀರನ ನೀಟಾಗಿ ಇಟ್ಕೋಬೇಕಾ? ಸರಿ, ಅದೇ ನಾನು ಅನ್ಕೋಬೇಕಾ, ಅದು ಒಂದು ಬಟ್ಟೆ ಅಂತ ಅನ್ಕೋಬೇಕಾ? ಬಟ್ಟೆಗೆ ನಾನು ಅನ್ಕೋತೀನಾ? ಇಲ್ಲ ತಾನೇ. ಬಟ್ಟೆನ ಚೆನ್ನಾಗಿ ಇಟ್ಕೋಬೇಕಲ್ಲೇನಪ್ಪ, ಬಟ್ಟೆ ಕೊಳೆ ಆಗ್ದಂಗೆ ಕೆಲಸ ಮಾಡ್ತೀವಿ ತಾನೇ. ಹಾಗೆ ಸ್ಥೂಲ ಶರೀರ ಮುಟ್ಟದ ಹಾಗೆ ನಾನು ಏನು ಮಾಡಬೇಕು? ವ್ಯವಹಾರ ಮಾಡಬೇಕು, ವ್ಯವಹಾರ ಮಾಡಬೇಕು. ಸ್ಥೂಲ ಶರೀರದಿಂದ ನೋಡ್ಬೇಕಾ ನಾವು ಅಮ್ಮ ಅಪ್ಪನ? ಸ್ಥೂಲ ಶರೀರದಿಂದ ನೋಡ್ಬೇಕಾ ನಾವು ಜಗತ್ತನ್ನು? ಹೇಗೆ ನೋಡಬೇಕು? ಒಂದು ಜೀವ ಅಂತ ನೋಡ್ಬೇಕಲ್ಲೇನಪ್ಪ? ಆ ಹುಡುಗ ಹುಡುಗಿಯರು ಶಾಲೆನಲ್ಲಿ ಕಲೀತಿರ್ತೀರಿ, ಹೌದಾ? ಸ್ಥೂಲ ಶರೀರದಲ್ಲಿ ಹುಡುಗ ಹುಡುಗಿ ಇದೆಯಾ, ಜೀವದಲ್ಲಿ ಹುಡುಗ ಹುಡುಗಿ ಇದೆಯಾ? ಜೀವದಲ್ಲಿ ಇದೆಯಾ? ಹುಡುಗ ಹುಡುಗಿ ಅನ್ನೋದು ಶರೀರದಲ್ಲಿ ಇದೆಯಾ, ಜೀವದಲ್ಲಿ ಇದೆಯೋ? ಆ ಶರೀರನ ಒಂದು ಬಟ್ಟೆ ಅಂತ ನೋಡ್ಬೇಕಾ ಅಥವಾ ನಾನೇ ಅಂತ ನೋಡ್ಬೇಕಾ? ಹೌದಾ? ಬಟ್ಟೆ ಅಂತ ನೋಡೋದಾದ್ರೆ ಜೀ ಈಗ ಒಬ್ಬ ಹುಡುಗಿ ಒಬ್ಬ ಹುಡುಗನ್ನ ಅಥವಾ ಒಬ್ಬ ಹುಡುಗ ಒಬ್ಬ ಹುಡುಗಿನ ಒಂದು ಜೀವ ಅಂತ ನೋಡಿದರೆ ನಿಮ್ಮ ಭಾವನೆಗಳು ಹೇಗಿರುತ್ತೆ?
ಆಗ ಹುಡುಗ ಹುಡುಗಿ ಕಾಣಿಸ್ತಾರ ಅಥವಾ ಒಂದು ಜೀವ ಅಂತ ಕಾಣಿಸ್ತದ? ದೃಷ್ಟಿ ಬದಲಾಯ್ತಾ ನೋಡಿ. ರಾಮನಾಗುವ ರಾಮನ ದೃಷ್ಟಿಯ ಕಡೆಗೆ ಒಂದು ಸ್ವಲ್ಪ ಒಂದು ಹೆಜ್ಜೆ ಇಡಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಅಂದರೆ ನಾನು ಎಲ್ಲ ಪಾಠ ಮಾಡ್ತಿಲ್ಲ, ನನಗೆ ಮುಕ್ತ ಅವಕಾಶ ಕೊಟ್ಟಿದ್ದಾರೆ ಗುರುಗಳು. ಆದರೂ ಕೂಡ ನಿಮ್ಮ ಸಮಯನ ನಾನು ಜಾಸ್ತಿ ತಗೊಳ್ಳಲ್ಲ. ಆದರೆ ನಿಮ್ಮ ತಲೆನಲ್ಲಿ ಒಂದಿಷ್ಟು ವಿಚಾರ ಹುಟ್ಲಿ, ಪುಟ ಪುಟ ಇಕ್ಕಬೇಕು. ಒಂದು ಕಿಡಿ, ಒಂದು ಕಿಡಿ, ಅರಿವಿನ ಒಂದು ಕಿಡಿ ಹೊತ್ಕೊಂಡ್ರೆ ಅದು ಯಾವತ್ತೂ ಆರೋದಿಲ್ವಂತೆ. ಬೆಂಕಿ ಕಿಡಿನ ನಂದಿಸ್ಬೋದು, ಬೆಂಕಿ ಕಿಡಿನ ನಂದಿಸ್ಬೋದು. ಆದರೆ ಅರಿವಿನ ಕಿಡಿ ಇದೆಯಲ್ಲ, ಅರಿವಿನ ಕಿಡಿ ಇದೆಯಲ್ಲ, ಭಿನ್ನವಿಟ್ಟು ನೋಡುವ, ಅಂದರೆ ಈ ಶರೀರ ಒಂದು ಬಟ್ಟೆ ಅಂತ ಭಿನ್ನವಿಟ್ಟು ನೋಡುವ ದೃಷ್ಟಿ ಇದೆಯಲ್ಲ, ಅದಕ್ಕೆ ಅರಿವು ಅಂತ ಕರೀತಾರೆ. ಈ ಶರೀರದಿಂದ ಭಿನ್ನವಾದ, ಹೌದಾ, ಒಂದು ವ್ಯಕ್ತಿತ್ವ ನನಗಿದೆ, ಹೌದಾ, ಅದನ್ನು ದಾಟಿ ಅಸ್ತಿತ್ವವಿದೆ ಅಂದಾಗ ಯಾವತ್ತಾದ್ರೂ ನಮಗೆ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಯೋಚನೆ ಬರುತ್ತಾ? ಇದಕ್ಕಿಂತ ಭಿನ್ನವಾದ ಅರಿವಿನ ಪ್ರಜ್ಞೆ ನನಗಿದೆ ಅಂತ ಧ್ಯಾನ ಮಾಡ್ತೀರಾ ಮಕ್ಕಳೇ? ಇವತ್ತಿನಿಂದ ಮಾಡ್ತೀರಾ? ಮಾಡ್ತೀರಾ? ಸರಿ. ಒಂದು ದೃಷ್ಟಿ, ರಾಮನ ದೃಷ್ಟಿ, ರಾಮನಾಗಿ ರಾಮನ ಸೇವಿಸು, ರಾಮನಾಗಿ ರಾಮನ ಪೂಜಿಸು. ಒಂದು ಪಾಠ ಕಲಿತ್ವಾ? ರಾಮನಿಗೆ ಈ ಸ್ಥೂಲ ಶರೀರ ಏನಾಗಿತ್ತು? ಬಟ್ಟೆಯಾಗಿತ್ತು. ಅವನು ವಾಸ ಮಾಡೋ ಮನೆ ಸೂಕ್ಷ್ಮ ಶರೀರ. ಅವನು ನಿಂತ್ಕೊಂಡಿರೋದು ಎಲ್ಲಿ? ಕಾರಣ ಶರೀರದಲ್ಲಿ. ಅವನು ವ್ಯವಹಾರ ಮಾಡೋದು ಎಲ್ಲಿ? ಮಹಾಕಾರಣದಲ್ಲಿ. ಅದೇ ಸೂಕ್ಷ್ಮ ಲೋಕದ ದೇವತೆಗಳು ಅಂತ ಹೇಳ್ತೀವಲ್ಲ ನಾವು, ಬೆಳಕಿನ ಶರೀರಗಳಿದೆ ಅವರಿಗೆ. ಆ ಶಂಕರನಿಗೆ, ಗಣೇಶನಿಗೆ, ಪಾರ್ವತಿಗೆ, ವಿಷ್ಣುಗೆ, ಲಕ್ಷ್ಮಿಗೆ, ಸರಸ್ವತಿಗೆ, ಹಾ ಇದೆಲ್ಲ ಹೇಳ್ತೀರಲ್ಲ ನೀವು ದೇವತೆಗಳ ಹೆಸರು ನನ್ಕಿಂತ ನಿಮಗೆ ಚೆನ್ನಾಗಿ ಗೊತ್ತಲ್ಲ. ಅವರಿಗೆ ಬೆಳಕಿನ ಶರೀರ. ಅವರೆಲ್ಲ ಎಲ್ಲಿದ್ದಾರೆ ಅಂದರೆ ಮಹಾಕಾರಣದಲ್ಲಿದ್ದಾರೆ. ನೀವು ಸ್ವಲ್ಪ ಈ ಶರೀರ ಒಂದು ಅಂಗಿ ಅಂತ ಅನ್ಕೊಳ್ಳಿ, ಆ ಎಲ್ಲ ಅನುಭವಗಳು ನಿಮಗೆ ಆಗೋದಕ್ಕೆ ಶುರುವಾಗ್ತದೆ. ಹೆಜ್ಜೆ ಇಡೋಣವಾ? ಒಂದೊಂದು ಹೆಜ್ಜೆ ಇಡೋಣವಾ? ಪ್ರಾಮಾಣಿಕವಾಗಿ ಆತ್ಮನೇ ರಾಮ. ಏನು ಹೇಳಿ? ಆತ್ಮನೇ, ಆತ್ಮನೇ. ಹಾ, ಇನ್ನೊಂದು ಕೇಳಿಸ್ಕೊಳ್ಳಿ ಮಕ್ಕಳೇ. ಒಂದ್ ಕಡೆ ಹೇಳ್ತಾರೆ, ಶಿವ ತನ್ನ ಭಾಮೆಗೆ ಹೇಳಿದ ಮಂತ್ರ ಈ ರಾಮ ಮಂತ್ರ ಅಂತ. ಎಲ್ಲ ಮಂತ್ರಗಳಲ್ಲಿ ಶ್ರೇಷ್ಠ ಮಂತ್ರ ರಾಮ ಮಂತ್ರ. ಯಾಕೆ ಅಂತಂದ್ರೆ ಶಿವನೇ ತನ್ನ ಭಾಮೆಗೆ ಈ ಮಂತ್ರವನ್ನ ಹೇಳಿಕೊಟ್ಟ ಅಂತ ಒಂದು ಅನ್ವಯವನ್ನ ಕೊಡ್ತಾರೆ. ಅದ್ರ ಬಗ್ಗೆ ಒಂದು ಮಾತು ಹೇಳಬೇಕು ನಿನ್ಗೆ.
ನೋಡಿ, ಶಿವ ಶಿವ ಅನ್ನೋದು ಒಂದು ಬೀಜ, ಶಿವ ಬೀಜ. ನಮಃ ಶಿವಾಯ ಓಂ. ಇದಕ್ಕೆ ಏನಂತ ಕರೀತಾರೆ? ಶಿವ ಬೀಜ ಅಂತ ಕರೀತಾರೆ, ಹೌದಾ? ಅದಕ್ಕೆ ಶಕ್ತಿ ಬೀಜ ಅಂತ ಬರ್ತವೆ, ಶಕ್ತಿ ಬೀಜ ಮಂತ್ರಗಳು ಅಂತ ಬರ್ತವೆ. ನಿಮಗೆ ಓಂ ನಮಃ ಶಿವಾಯ ಗೊತ್ತಲ್ವಾ? ಅದಕ್ಕೆ ಶಿವ ಬೀಜ ಅಕ್ಷರಗಳು, ಶಿವ ಬೀಜ ಮಂತ್ರ ಅಂತ ಕರೀತಾರೆ. ಆದರೆ ಅದು ಫಲ ಕೊಡಬೇಕು ಅಂದರೆ ಅದಕ್ಕೆ ಶಕ್ತಿ ಬೀಜವನ್ನು ಸೇರಿಸ್ಬೇಕು. ಆ ಶಕ್ತಿ ಬೀಜ ಒಂದೊಂದು ಚಕ್ರಕ್ಕೆ ಒಂದೊಂದು ಭಿನ್ನ ಭಿನ್ನ ಸ್ವರವನ್ನು ಪಡೀತದೆ. ಅದರಲ್ಲಿ ಎಲ್ಲಕ್ಕೂ ಆಧಾರವಾಗಿರುವ ಮೂಲಾಧಾರ ಚಕ್ರ ಅಂತ ನಮಗಿದೆ. ನಾವು ಯಾವ ಆಧಾರದ ಮೇಲೆ ಕೂತ್ಕೊಂಡಿದ್ದೀವಿ? ಈಗ ಸೀಟ್ ಮೇಲೆ ಕೂತ್ಕೊಂಡಿದ್ದೀವಿ ತಾನೇ? ಹಾಂ, ನಮ್ಮ ಎಲ್ಲ ತೂಕ ಒಂದು ಆ ಚಕ್ ಒಂದು ಒಂದು ಕೇಂದ್ರದ ಮೂಲಕ ಭೂಮಿಗೆ ಹೋಗತ್ತಲ್ವಾ? ಆ ಆ ಹಾಗೆ ಹೋದರೆ ನಾವು ಚೆನ್ನಾಗಿ ನಡಿತೀವಿ, ಕೂತ್ಕೋತೀವಿ, ನಿಲ್ತೀವಿ. ಹಾಗಿಲ್ಲ ಅಂದರೆ ನಮ್ಮ ಬ್ಯಾಲೆನ್ಸ್ ತಪ್ಪತ್ತೆ, ನಾವು ಬಿದ್ದೋಗ್ಬಿಡ್ತೀವಿ ಅಲ್ವಾ? ಅದಕ್ಕೆ ಏನಂತ ಕರೀತಾರೆ? ಆಧಾರ ಚಕ್ರ. ಏನಂತ ಕರೀತಾರೆ? ಹಾ, ಆ ಆಧಾರ ಚಕ್ರಕ್ಕೆ ಸಂಬಂಧಿಸಿರುವ ಹಾಗೆ ಒಂದು ಶಕ್ತಿ ಬೀಜ ಮಂತ್ರವಿದೆ. ಅದೇನು ಅಂದರೆ ಹೇಳ್ತೀರಾ? ಹ್ರಾಂ ಹೇಳಿ. ಹ್ರಾಂ. ಆ ಹ್ರಾಂ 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 ಅನ್ನೋ ಶಕ್ತಿ ಬೀಜವನ್ನ ಅದು ಆಡು ಮಾತಿನಲ್ಲಿ ಆಡು ಮಾತಿನಲ್ಲಿ ಕಥಾನಕಗಳಲ್ಲಿ, ಕೀರ್ತನೆಗಳಲ್ಲಿ ರಾಮ ಅನ್ನೋ ಒಂದು ಪದ ಬಳಕೆಯಲ್ಲಿ ಬಂದಿತು ಅಂತ. ಹಾ, ಹೀಗೆ ಶಿವ ತನ್ನ ಭಾಮೆಗೆ ಹೇಳಿದ ಮಂತ್ರ ಇದರರ್ಥ ಶಿವನ ಶಕ್ತಿ ರೂಪವೇ ಶ್ರೀರಾಮ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಹಲೋ ಹಲೋ ರಾಮನ ಕಥೆಯ ನೀತಿ ಕೇಳುಗರಿಗೆಲ್ಲ ಭೀತಿ. ರಾಮನ ಕತೆ ಕೇಳಲಿಲ್ಲವೆಂದರೆ ನಮ್ಮೆಲ್ಲರಿಗೆ ಫಜೀತಿ ಅನ್ನುವಂತಹ ಸುವಿಚಾರವನ್ನ ತಮ್ಮ ಪ್ರವಚನದುದ್ದಕ್ಕೂ ನಿಜವಾಗ್ಲೂ ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಗೋಕಾಕ್ ನಗರದಲ್ಲಿರುವಂತಹ ಎಲ್ಲ ಜನರಿಗೆ ಅಮೃತ ಅಮ್ಮ ಅವರು ಅಂತಂದ್ರೆ ಎಲ್ಲರಿಗೂ ಗೊತ್ತಿದೆ. ನಿಜವಾಗ್ಲೂ ಬಹಳಷ್ಟು ಪುಸ್ತಕಗಳನ್ನ ಯೋಗಾಸನಗಳ ಬಗ್ಗೆ, ಸುವಿಚಾರಗಳ ಬಗ್ಗೆ ಬರ ಬರೆದು ಪ್ರಕಟಿಸಿರ್ತಕ್ಕಂತಹ ಒಬ್ಬ ಮೇಧಾವಿ ಅವರು. ಅಂತಹ ಅಮೃತ ಅಮ್ಮನವರು ಅನಾಯಾಸವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬಂದದ್ದು ನಮ್ಮೆಲ್ಲರ ಪುಣ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ನಮ್ಮ ಮಹಾಲಿಂಗೇಶ್ವರ ನಗರದ ಎಲ್ಲ ಗುರು ಹಿರಿಯರ ಪರವಾಗಿ, ತಾಯಂದಿರ ಪರವಾಗಿ, ಮಕ್ಕಳ ಪರವಾಗಿ ಅವರಿಗೆ ತುಂಬು ಹೃದಯದ ಶರಣು ಶರಣಾರ್ಥಿಗಳನ್ನ ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು ಅಮ್ಮ ಅವರೇ.
ಶರಣು ಶರಣು.
ಧರ್ಮ ಸೂಕ್ಷ್ಮ ನನ್ನ ಕೈಯಲ್ಲಿ ಒಂದು ಪುಸ್ತಕವನ್ನ ಕೊಟ್ಟರು ಅವರು. ಅವ್ರ ಬಗ್ಗೆ ನನಗೆ ಬಹಳಷ್ಟು ವರ್ಷಗಳಿಂದ ಗೊತ್ತು. ನಾನು ಅವರನ್ನ ಮಾಲ್ದಿನಿಗಿದ್ದಾಗೂ ಕರ್ಕೊಂಡೋಗಿದ್ದೆ, ಉಪ್ಪಾರಟ್ಟಿಗಿದ್ದಾಗೂ ಕರ್ಕೊಂಡೋಗಿದ್ದೆ, ಮರಡಿ ಮಟ್ಟಿಗಿದ್ದಾಗೂ ಕರ್ಕೊಂಡೋಗಿದ್ದೆ. ಆವತ್ತಿನಿಂದಲೂ ನಮಗೆ ಪರಿಚಯ ಇದ್ದಾರೆ ಅವರು. ಬಹಳಷ್ಟು ಸೂಕ್ಷ್ಮವತಿ, ಧರ್ಮ ಸೂಕ್ಷ್ಮ ವಿಚಾರವನ್ನ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಆ ಪುಸ್ತಕವನ್ನು ನಮಗೆ ಸಮಿತಿಯವರಿಗೆ ಕೊಟ್ಟಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಮತ್ತೊಮ್ಮೆ ಅರ್ಪಿಸ್ತಾ ಇದ್ದೇವೆ. ಇನ್ನು ಮುಂದೆ.